ನಮಸ್ಕಾರ ವೀಕ್ಷಕರೇ, ನಾನು ಶ್ರುತಿ ಕಿತ್ತೂರು. ಇಡೀ ದೇಶದ ಚಿತ್ತ ಇವತ್ತು ಧರ್ಮಸ್ಥಳದ ಕಡೆಗೆ ನೆಟ್ಟಿದೆ. ಕಾರಣ ಇಷ್ಟೇ, ಒಬ್ಬ ಅನಾಮಿಕ ವ್ಯಕ್ತಿ ಮುಂದೆ ಬಂದು ದೂರು ಕೊಡೋದಕ್ಕೆ ಮುಂದಾದಾಗ ಸರ್ಕಾರನೇ ಅಲರ್ಟ್ ಆಯಿತು, SITಯನ್ನ ರಚನೆ ಮಾಡಿತು. ನೋಡಪ್ಪ, ಆರೋಪ ದೂರುಗಳಿಗೆ ಸಂಬಂಧಪಟ್ಟಂತೆ ಸತ್ಯಾಸತ್ಯತೆ ಹೊರಗಡೆ ಬರಬೇಕು ಅನ್ನೋ ನಿಟ್ಟಿನಲ್ಲಿ ತನಿಖೆಯನ್ನ ಮಾಡೋದಕ್ಕೆ ಒಂದು SITನ ಕೂಡ ಫಾರ್ಮ್ ಮಾಡ್ತು. ಹಾಗಾಗಿ ಎಲ್ಲರ ನಂಬಿಕೆ ಬಂತು, SIT ರಚನೆ ಆಯ್ತಲ್ಲ, ಯಾವುದೇ ಪ್ರಭಾವಕ್ಕೆ ಒಳಗಾಗದೆ ಒಂದು ಸರಿಯಾದ ರೀತಿಯಲ್ಲಿ ತನಿಖೆ ಆಗಿ ನ್ಯಾಯ ಸಿಕ್ಕೇ ಸಿಗುತ್ತೆ ಅನ್ನುವಂಥ ನಂಬಿಕೆ ನಮ್ಮೆಲ್ಲರಿಗೂ ಕೂಡ ಇತ್ತು. ಬಟ್ ಈ ನಂಬಿಕೆ ಯಾವುದೇ ಪ್ರಭಾವಕ್ಕೆ ಒಳಗಾಗದೆ ತನಿಖೆ ಆಗ್ತಾ ಇದ್ದಂತ ಹೊತ್ತಲ್ಲೇ ಯಾರು ಕೂಡ ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂಥದ್ದೊಂದು ದೊಡ್ಡ ಬೆಳವಣಿಗೆ ಇದರಲ್ಲಿ ಆಗೋಯ್ತು. ಅದು ಪ್ರಮುಖವಾಗಿ ಇನ್ಸ್ಪೆಕ್ಟರ್ ಮಂಜುನಾಥ್ ಅನ್ನೋ ಸಾಕ್ಷಿದಾರನ ಮೇಲೆ ಬೆದರಿಕೆ ಹಾಕಿದ್ದಾರೆ ಅಂತ. ಹಾಗಾದ್ರೆ ಏನ್ ಮಾಡ್ತಿದ್ದಾರೆ, ಯಾವ ರೀತಿ ಬೆದರಿಕೆ ಹಾಕಿದ್ರು, ಅವ್ರು ಏನೆಲ್ಲ ಹೇಳಿದ್ರು ಸಾಕ್ಷಿದಾರನಿಗೆ, ಆ ಕುರಿತ ಇಂಟ್ರೆಸ್ಟಿಂಗ್ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಈ ಎಪಿಸೋಡ್ ನಲ್ಲಿ ಮಿಸ್ ಮಾಡದೆ ಕೇಳಿಸ್ಕೊಳ್ಳಿ. ನಿಮ್ಗೆಲ್ಲ ಗೊತ್ತು, ಅಟ್ the first time ರಾಜ್ಯದ ಇತಿಹಾಸ ಅಂತ ನೋಡಿದಾಗ ಒಂದು ಪ್ರಕರಣ ಯಾವುದೇ ಹೋರಾಟ, ಪ್ರತಿಭಟನೆಗಳು, ವಿಪಕ್ಷ ನಾಯಕರ ಒತ್ತಡ ಇಲ್ಲದೆ SIT form ಆಗಿರೋದು ಇದೇ ಮೊದಲು ಅಂತ. ಅದು ಧರ್ಮಸ್ಥಳ ಗ್ರಾಮಕ್ಕೆ ಸಂಬಂಧಪಟ್ಟಂತು. ಯಾಕಂದ್ರೆ ಅದು ಹಿಂದೂಗಳ ಭಾವನೆಯಾಗಿತ್ತು. ಆ ಜಾಗದ ಬಗ್ಗೆ ಒಂದು ಆರೋಪ ಸಿಗ್ತಾ ಇದೆ, ಯಾರೊಬ್ಬ ಅನಾಮಿಕ ವ್ಯಕ್ತಿ ಬಂದು ನಾನೇ ಕೆಲಸ ಮಾಡಿದ್ದೀನಿ, ಅದಕ್ಕೆ ಸಾಕ್ಷಿಗಳಿದೆ, ಈಗಲೇ ನೀವು ಜಾಗವನ್ನ ಅಗದು ನೋಡಬಹುದು ಅಂತ ಹೇಳಿದಾಗ ಯಾರ್ ತಾನೇ ಸುಮ್ಮನೆ ಇರ್ತಾರೆ ಹೇಳಿ? ಆ ಭಾವನೆಗಳಿಗೆ ಧಕ್ಕೆ ಆಯ್ತು. ಇಲ್ಲ, ಸತ್ಯಾಸತ್ಯತೆ ಹೊರಗಡೆ ಬರಲೇಬೇಕು, ಸರಿಯಾದ ರೀತಿಯಲ್ಲಿ ತನಿಖೆ ಆಗಲೇಬೇಕು ಅಂತ ಎಲ್ಲರ ಒತ್ತಾಯ ಕೂಡ ಆಗಿತ್ತು. ಅದರಂತೆ ಸರ್ಕಾರ ಕೂಡ ಅದಕ್ಕೆ ಧ್ವನಿಗೂಡಿಸಿ SITಯನ್ನ ರಚನೆ ಮಾಡಿತು. ಈಗ ಅತಿದೊಡ್ಡ ನಂಬಿಕೆ ನಮ್ಮ ನಿಮ್ಮೆಲ್ಲರದ್ದು ಅಂತ ಅಂದ್ರೆ ಅದರಲ್ಲಿ ಹಿರಿಯ ಅಧಿಕಾರಿಗಳು ಪ್ರಣವ್ ಮೊಹಂತಿ ಮತ್ತು ಅನುಚೇತ್ರಂತಹ ದಕ್ಷ ಪ್ರಾಮಾಣಿಕ ಅಧಿಕಾರಿಗಳನ್ನು ಒಳಗೊಂಡಂತಹ SIT team ಯಾರದೇ ಪ್ರಭಾವಕ್ಕೆ ಒತ್ತಡಕ್ಕೆ ಒಳಗಾಗದೆ ಸತ್ಯಾಸತ್ಯತೆ ಆಚೆ ತರುವಲ್ಲಿ ತನಿಖೆ ಮಾಡೇ ಮಾಡ್ತಾರೆ ಎನ್ನುವಂತಹ ವಿಶ್ವಾಸ ನಮ್ಮೆಲ್ಲರದ್ದು ಕೂಡ ಆಗಿತ್ತು. ಬಟ್ ಇದೇ SIT ಟೀಮ್ನಲ್ಲಿದ್ದಂತಹ ಒಬ್ಬರ ಬಗ್ಗೆ ಒಂದು ಗಂಭೀರ ಆರೋಪ ಕೇಳೋದು ಸಿಗ್ತಾ ಇದೆ. ಸಹಜವಾಗಿ ಒಂದಷ್ಟು ನಿರೀಕ್ಷೆಗಳಿತ್ತು, ಯಾರಾದ್ರೂ ಏನಾದ್ರೂ ಪ್ರಭಾವಕ್ಕೊಳಗಾದ್ರೆ, ಯಾರಾದ್ರೂ ಒತ್ತಡ ಹಾಕ್ಬಿಟ್ರೆ ತನಿಖೆ ದಿಕ್ ತಪ್ಪಿಡುತ್ತಾ ಅಂತ. ಹಂಗಂತ ಎಲ್ಲ ಅಧಿಕಾರಿಗಳ ಬಗ್ಗೆ ಅನುಮಾನ ಅಲ್ಲ, ಯಾರೊಬ್ರು ಮಾಡ್ತಾರೆ ಅನ್ನುವಂಥ ಅನುಮಾನ ಬಹುತೇಕರಿಗೆ ಇತ್ತು. ಅದು ಈಗಲೂ ಕೂಡ ಸಾಬೀತಾಗಿ ಹೋಯ್ತು. ಪ್ರಮುಖವಾಗಿ ಇನ್ಸ್ಪೆಕ್ಟರ್ ಮಂಜುನಾಥ್ ಗೌಡ ಅವರ ಬಗ್ಗೆನೇ ಒಂದು ಗಂಭೀರ ಆರೋಪ ಕೇಳೋದು ಸಿಗ್ತಾ ಇದೆ. ಅದು ಸಾಕ್ಷಿದಾರನ ಮೇಲೆ ಬೆದರಿಕೆ ಹಾಕಿದ್ದಾರೆ, ಒತ್ತಡ ಹಾಕಿದ್ದಾರೆ ಅಂತ. ನೋಡು, ಈ ಕ್ಷಣಕ್ಕೆ ಪ್ರಕರಣವನ್ನ ವಾಪಸ್ ಪಡೆದುಕೊಳ್ಬೇಕು. ನನಗೆ ಯಾರು ಒತ್ತಡ ಹಾಕಿ ಸುಖ ಸುಮ್ಮನೆ ಹೇಳಿಕೆಯನ್ನ ದಾಖಲೆ ಮಾಡೋದಕ್ಕೆ, ದೂರ್ ಕೊಡೋದಕ್ಕೆ ಮುಂದೆ ಕರ್ಕೊಂಡು ಬಂದ್ರು, ಹಾಗಾಗಿ ಇದಕ್ಕೂ ನನಗೂ ಸಂಬಂಧ ಇಲ್ಲ ಅನ್ನೋ ರೀತಿಯಲ್ಲಿ ಈ ಕ್ಷಣಕ್ಕೆ ನೀನು ಹಿಂದೆ ಸರಿದು ಬಿಡಬೇಕು ಅನ್ನೋ ನಿಟ್ಟಿನಲ್ಲಿ ಸಾಕ್ಷಿ ಸಾಕ್ಷಿ ಹೇಳೋದಕ್ಕೆ ಬಂದವನ ಮೇಲೆಯೇ ಈ ರೀತಿ ಬೆದರಿಕೆ ಹಾಕಿದ್ದಾರೆ, ದಬ್ಬಾಳಿಕೆ ಮಾಡಿದ್ದಾರೆ ಇನ್ಸ್ಪೆಕ್ಟರ್ ಅನ್ನುವಂಥ ಗಂಭೀರ ಆರೋಪ ಕೇಳೋದಕ್ಕೆ ಸಿಗ್ತಾ ಇದೆ. ನಿಮಗೆಲ್ಲ ಗೊತ್ತು, ಇದೇ ಇನ್ಸ್ಪೆಕ್ಟರ್ ಮಂಜುನಾಥ್ ಗೌಡ ಕೂಡ SIT team ಅಲ್ಲಿ ಇದ್ದಾರೆ ಅಂತ. ಪ್ರಮುಖವಾಗಿ ಯಾರು ಈ ಮಂಜುನಾಥ್ ಗೌಡ ಇನ್ಸ್ಪೆಕ್ಟರ್ ಅನ್ನೋದು ಬಹುತೇಕರ ಪ್ರಶ್ನೆ. ಇದು ಶಿರಸಿ ಗ್ರಾಮಾಂತರ ಠಾಣೆಯ ಇನ್ಸ್ಪೆಕ್ಟರ್ ಮಂಜುನಾಥ್ ಗೌಡ. ಸರ್ಕಾರ ಏನೇ SIT ರಚನೆ ಮಾಡ್ತಲ್ಲ, ಇವರನ್ನ ಕೂಡ ಅದರಲ್ಲಿ ನೇಮಕ ಮಾಡಿದೆ. ಆದ್ರೆ ಈಗ SIT ಟೀಮ್ನಲ್ಲಿರುವಂತಹ ಈ ಮಂಜುನಾಥ್ ಗೌಡರ ಮೇಲೆ ಒಂದು ಗಂಭೀರ ಆರೋಪ ಕೇಳಸಿಕ್ಕಿದೆ. ಸಾಕ್ಷಿದಾರನ ಮೇಲೆ ಒತ್ತಡ ಹಾಕಿ, ಬೆದರಿಕೆ ಹಾಕಿ ಈ ಕಂಪ್ಲೀಟ್ ಆಗಿ ಕೇಸನ್ನ ಉಲ್ಟಾ ಮಾಡುವಂತಹ ಪ್ರಯತ್ನಗಳಾಗ್ತಾ ಇದೆ ಅಂತ. ಅಲ್ಲಿಗೆ ಜನ ಕೆಲವರು ಅಭಿಪ್ರಾಯ ಇಟ್ಕೊಂಡಿದ್ದಾರೆ, ಹಿಂಗಾಗಿರಬಹುದಾ, ಆತ ಹೇಳ್ತಾ ಇರೋದು ನಿಜ ಇರಬಹುದಲ್ಲ ಅಂತ. ಈತ ಈಗ ಇನ್ಸ್ಪೆಕ್ಟರ್ ಮಂಜುನಾಥ್ ಗೌಡ ಅವರ ನಡವಳಿಕೆ ನೋಡಿದ್ರೆ, ಅವರು ಒತ್ತಡ ಹಾಕ್ತಾ ಇರೋದು, ಬೆದರಿಕೆ ಹಾಕುವುದನ್ನ ನೋಡಿದ್ರೆ ನಿಮ್ಗೆಲ್ಲ ನಿಜ ಅನಿಸ್ಬಿಡಲ್ವಾ? ಹಂಗಂದ್ರೆ ಏನೋ ಆಗಿದೆ, ಈತನೇ ಇದನ್ನ ಮರೆಮಾಚಿಸುವಂತ ಪ್ರಯತ್ನ ಮಾಡ್ತಿದ್ದಾನೆ ಅಂದ್ರೆ, ಈತ ಸಪೋರ್ಟ್ ಮಾಡ್ತಿದ್ದಾನೆ ಅಂದ್ರೆ ಖಂಡಿತ ಏನೋ ಆಗಿರಬಹುದು ಅಲ್ವಾ ಅನ್ನುವಂತ ಅನುಮಾನಗಳು ದಟ್ಟ ಆಗಲ್ವಾ? ಪ್ರಮುಖವಾಗಿ ನೋಡಿ, ಸುಮ್ಮನೆ ಹೋಗಿ ಸಾಕ್ಷಿದಾರನ ಬಳಿ ಇವರು ಮಾತನಾಡಿಲ್ಲ. Manjunath Gowda inspector SIT team ಅಲ್ಲಿರೋರು. ನೋಡು, ಯಾರ್ದು ಒತ್ತಡ ಇತ್ತು, ಯಾರು ನನ್ನ ಹೇಳ್ ಕರ್ಕೊಂಡ್ ಬಂದ್ರು, ಯಾರ್ದು ಪ್ರಭಾವಕ್ಕೊಳಗಾಗಿ ನಾನು ದೂರ್ ಕೊಟ್ಬಿಟ್ಟೆ, ಇದು ನನ್ನ ಅಂದ್ರೆ ನನ್ನ ಇಚ್ಛೆಯಿಂದ ನಾನೇ ಮುಂದೆ ಬಂದು ದೂರ್ ಕೊಟ್ಟಿದ್ದಲ್ಲ, ಹಾಗಾಗಿ ಈ ದೂರನ್ನ ನಾನು ವಾಪಸ್ ಪಡ್ಕೊಳ್ತಾ ಇದ್ದೀನಿ, ಯಾರ್ದು ಒತ್ತಡಕ್ಕೆ ಹೇಳಿಕೆ ಕೊಟ್ಬಿಟ್ಟೆ ನಾನು, ಇಲ್ಲಿ ಯಾವುದೇ ರೀತಿಯ ಸಮಸ್ಯೆಗಳಾಗಿಲ್ಲ, ಯಾರು ಬೇಕು ಅಂತಲೇ ಇದನ್ನ ಮಾಡಿಸಿದ್ರು ಅನ್ನೋ ರೀತಿಯಲ್ಲಿ ನೀನು ಒಂದು ಸ್ಟೇಟ್ಮೆಂಟ್ ಕೊಡು, ಅದನ್ನ ನಾನು ಮೊಬೈಲ್ನಲ್ಲೂ ಕೂಡ ರೆಕಾರ್ಡ್ ಮಾಡ್ಕೊಳ್ತಾ ಇದ್ದೀನಿ, ಮಾಡ್ಕೊಳ್ತೀನಿ, ಜೊತೆಗೆ ಈ ಕೇಸನ್ನ ಕೂಡ ನೀನು ವಾಪಸ್ ತೆಗೆದುಕೊಂಡ್ಬಿಡು, ಹಿಂದೆ ಸರಿದ್ಬಿಡು, ಇಲ್ಲ ಅಂದ್ರೆ ನಿನಗೆ ಬೇರೆ ರೀತಿಯಲ್ಲಿ ಪಾಠ ಕಲಿಸ್ತೀವಿ ಅನ್ನೋ ರೀತಿಯಲ್ಲಿ ಸಾಕ್ಷಿದಾರನಿಗೆ ಬೆದರಿಕೆ ಹಾಕಿದ್ದಾರಂತೆ ಈ ಇನ್ಸ್ಪೆಕ್ಟರ್ ಮಂಜುನಾಥ್ ಗೌಡ. ಸೊ ಈ ಎಲ್ಲಾ ವಿಚಾರಗಳಿಗೆ ಸಂಬಂಧಪಟ್ಟಂತೆಯೇ ಈಗ ಇನ್ಸ್ಪೆಕ್ಟರ್ ಮಂಜುನಾಥ್ ಗೌಡ ಅವರು ಸಾಕ್ಷಿದಾರನ ಮೇಲೆ ಒತ್ತಡ ಹಾಕಿ ಪ್ರಕರಣದ ದಿಕ್ಕನ್ನ ತಪ್ಪಿಸೋ ಕೆಲಸ ಮಾಡ್ತಿದ್ದಾರೆ ಅಂತ ಇದೇ ಇನ್ಸ್ಪೆಕ್ಟರ್ ಮೇಲೆ ಈಗ ಹಿರಿಯ IPS ಅಧಿಕಾರಿಗಳಿದ್ದಾರಲ್ಲ, ಪ್ರಣವ್ ಮೊಹಂತಿ ಅವರೆಲ್ಲರಿಗೂ ಕೂಡ ದೂರು ಕೊಟ್ಟಿದ್ದಾರೆ. ಇವರನ್ನ ಈ ಕ್ಷಣಕ್ಕೆ SIT ಇಂದ ಕೈ ಬಿಡಬೇಕು ಅನ್ನೋ ರೀತಿಯಲ್ಲಿ ಒತ್ತಡ ಹಾಕಲಾಗಿದೆ ಅನ್ನುವಂತ ಮಹತ್ತರ ಬೆಳವಣಿಗೆ ಈ ಪ್ರಕರಣದಲ್ಲಿ ಆಗಿದೆ ಅನ್ನೋದನ್ನ ನಾವು ಗಮನಿಸಬೇಕಾಗತ್ತೆ. ಪ್ರಮುಖವಾಗಿ ಜಸ್ಟ್ SITಯ ಹಿರಿಯ ಅಧಿಕಾರಿಗಳಿಗೆ ಮಾತ್ರ ಹೇಳಿದ್ರೆ ಇಲ್ಲ, ನೇರವಾಗಿ ಗೃಹ ಇಲಾಖೆಗೂ ಕೂಡ ಪತ್ರ ಬರೆಯೋ ಮೂಲಕ ದೂರು ಕೊಡಲಾಗಿದೆ ಅಂತೆ ಇನ್ಸ್ಪೆಕ್ಟರ್ ಮಂಜುನಾಥ್ ಗೌಡ ಅವರನ್ನ ಈ ಕ್ಷಣಕ್ಕೆ SIT ಇಂದ ಕೈ ಬಿಡಬೇಕು ಅಂತ. ಅಲ್ಲಿಗೆ ಗೃಹ ಇಲಾಖೆಗೂ ಕೂಡ ಈ ಮಾಹಿತಿ ರವಾನೆಯಾಗಿದೆ. ಸೊ ಹಾಗಾಗಿ ಗೃಹ ಇಲಾಖೆ ಈಗ ಮಂಜುನಾಥ್ ಗೌಡ ಅವರ ಮೇಲೆ ಏನ್ ಕ್ರಮ ಕೈಗೊಳ್ಳುತ್ತೆ ಅನ್ನೋದನ್ನ ನಾವು ಕಾದ್ ನೋಡ್ಬೇಕಾಗತ್ತೆ. ಜಸ್ಟ್ ಜನಸಾಮಾನ್ಯರು ಯಾರು ಅಲ್ಲ ಆರೋಪ ಮಾಡ್ತಾ ಇರೋದು, ಈಗ ಸಾಕ್ಷಿದಾರರ ಪರ ಇಬ್ರಿಬ್ರು ವಕೀಲರಿದ್ದಾರಲ್ಲ ಅವರು, ಜೊತೆಗೆ ಅನನ್ಯ ಭಟ್ ನಾಪತ್ತೆ ಕೇಸ್ಗೆ ಸಂಬಂಧಪಟ್ಟ ಜೊತೆಗೆ ನಿಂತಿದ್ದಾರಲ್ಲ ವಕೀಲರು, ಅವರೆಲ್ಲ ಒಟ್ಟುಗೂಡಿ ಬಂದು ಈಗ ಸರ್ಕಾರಕ್ಕೆ ಒತ್ತಡ ಹಾಕ್ತಿದ್ದಾರೆ. ಈ ಕ್ಷಣಕ್ಕೆ ಇವರನ್ನ ಎತ್ತಂಗಡಿ ಮಾಡಬೇಕು, ಇವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು, ಈ ರೀತಿ ನಮ್ಮ ಸಾಕ್ಷಿದಾರನ ಮೇಲೆ ಬೆದರಿಕೆ ಹಾಕುವಂತಹ ಪ್ರಯತ್ನಗಳಾಗ್ತಾ ಇದೆ, ಇಂಥವರು ಯಾವುದೇ ಕಾರಣಕ್ಕೂ ತನಿಖೆಯನ್ನ ಮಾಡಲೇಬಾರ್ದು, ಈ ಕ್ಷಣಕ್ಕೆ ಕ್ರಮ ಆಗಬೇಕು ಅಂತ ಅವರೆಲ್ಲರೂ ಕೂಡ ಸರ್ಕಾರದ ಮೇಲೆ, ಇನ್ಫ್ಯಾಕ್ಟ್ ಗೃಹ ಇಲಾಖೆಯ ಮೇಲೆ ಒತ್ತಡ ಹಾಕಿದ್ದಾರೆ ಅನ್ನುವಂಥ ಮಾಹಿತಿ ಸದ್ಯ Newsbit ಲೈವ್ಗೆ ಲಭ್ಯವಾಗಿದೆ. ನೋಡಿ, ನೀವೇನೇ ಹೇಳಿ, ಇಡೀ ಧರ್ಮಸ್ಥಳ ಗ್ರಾಮ ಅದು ನಾನು ಆಗ್ಲೇ ಹೇಳಿದ್ನಲ್ಲ ಹಿಂದೂಗಳ ಭಾವನೆ ಅಂತ. ಸೊ ಅಲ್ಲಿಗೆ ಧಕ್ಕೆ ಆಗುವಂತಹ ಕೆಲಸಗಳು ಆಗಿ ಬಿಟ್ಟಿದೆ ಅಂತ ಅಂದಾಗ ಆತ ಮಾಡ್ತಾ ಇರುವಂತಹ ಆರೋಪಗಳ ನಿಜಾನ ಸುಳ್ಳ, ಈ ಎಲ್ಲಾ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸರಿಯಾದ ರೀತಿಯಲ್ಲಿ ತನಿಖೆ ಆಗ್ಲೇಬೇಕು, ಸತ್ಯಾಂಶ ಹೊರಗಡೆ ಬರಲೇಬೇಕು, ತಪ್ಪು ಯಾರೇ ಮಾಡಿದ್ರು ಕೂಡ ತಕ್ಕ ಶಿಕ್ಷೆ ಆಗ್ಲೇಬೇಕು ಅನ್ನೋದು ನಮ್ಮೆಲ್ಲರ ಆಗ್ರಹ. ಇಷ್ಟೆಲ್ಲ ಆಗ್ರಹದ ಮಧ್ಯೆ ಒಂದು ನಿಷ್ಠಾವಂತ, ದಕ್ಷ, ಪ್ರಾಮಾಣಿಕ ಅಧಿಕಾರಿಗಳನ್ನು ಒಳಗೊಂಡಂತ SIT ತಂಡ ರಚನೆ ಆಗುತ್ತೆ. ಸರಿಯಾದ ರೀತಿಯಲ್ಲಿ ತನಿಖೆ ಆಗ್ತಾ ಇದೆ. ಯಾರ ಪ್ರಭಾವ, ಒತ್ತಡಕ್ಕೆ ಮಣಿದೇ ಇರುವಂತಹ ಅಧಿಕಾರಿಗಳಿದ್ದಾರೆ. ಪ್ರಮುಖವಾಗಿ ನಮ್ಮ ನಿಮ್ಮೆಲ್ಲರ ಬೇಡಿಕೆ ಕೂಡ ಇತ್ತು, ಸೋಷಿಯಲ್ ಮೀಡಿಯಾದಲ್ಲಿ ಅತಿ ದೊಡ್ಡ ಅಭಿಯಾನ ಆಗ್ತಾ ಇತ್ತು, ಪ್ರಣವ್ ಮೊಹಂತಿ ಅವರ ನೇತೃತ್ವದಲ್ಲಿ ತನಿಖೆ ಆಗಬೇಕು ಅಂತ. ಇಷ್ಟೆಲ್ಲ ಆದ ಬಳಿಕವೂ ಕೂಡ ಅವರ ನೇತೃತ್ವದಲ್ಲಿ ತನಿಖೆ ಆಗುತ್ತೆ, ನ್ಯಾಯ ಸಿಕ್ಕೇ ಸಿಗುತ್ತೆ ಅನ್ನೋ ಹೊತ್ತಲ್ಲಿ ಈ ರೀತಿ ಒಬ್ಬ ಇನ್ಸ್ಪೆಕ್ಟರೇ ದಿಕ್ಕನ್ನ ತಪ್ಪಿಸೋ, ತನಿಖೆ ದಿಕ್ಕನ್ನ ತಪ್ಪಿಸೋ ಕೆಲಸ ಮಾಡ್ತಿದ್ದಾರೆ, ಸಾಕ್ಷ್ಯಧಾರನ ಮೇಲೆ ಒತ್ತಡ ಹಾಕೋ ಪ್ರಯತ್ನ ಮಾಡ್ತಿದ್ದಾರೆ ಅಂದ್ರೆ ಇವರ ವಿರುದ್ಧ ಕೂಡ ಕ್ರಮ ಆಗಬೇಕಲ್ವಾ? ಸೊ ಸರ್ಕಾರ ಈ ನಿಟ್ಟಿನಲ್ಲಿ ಏನ್ ಕ್ರಮ ಕೈಗೊಳ್ಳುತ್ತೆ ಅನ್ನೋದನ್ನ ಸದ್ಯ ಕಾದು ನೋಡಬೇಕಾಗುತ್ತೆ. ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ರೆ Newsbit ಲೈವ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಮಾಹಿತಿ ಹೊತ್ತು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿ ತನಕ ನಮಸ್ಕಾರ.